ನನ್ನ ಸಿನಿಮಾದ ಬಗ್ಗೆ ಯಶ್ ಅಭಿಪ್ರಾಯ ಕೊಡೋದು ಬೇಕಿಲ್ಲ, ತಾಯಿ ಮಗ ಬೇರೆ ಆದ್ರ ನಿರ್ಮಾಪಕಿ ಪುಷ್ಪ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಪುಷ್ಪ ಅವರು ಯಾಕೆ ಈ ರೀತಿಯಾಗಿ ಮಾತನಾಡಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ವಿಡಿಯೋ ನೋಡ್ಕೊಂಬೋದು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಶ್ ತಾಯಿ ಅಂದಮೇಲೆ ಸಹಜವಾಗಿ ಅವರ ಬಳಿ ಮಗನ ಬಗ್ಗೆಯೂ ಪ್ರಶ್ನೆ ಕೇಳಲಾಗ್ತಾ ಇದೆ. ಆದರೆ ಆ ಪ್ರಶ್ನೆಗಳಿಗೆ ಪುಷ್ಪ ಅವರು ತುಂಬಾ ಖಡಕ್ ಉತ್ತರವನ್ನು ಕೊಡ್ತಿದ್ರು. ಯಶ್ ಬಗ್ಗೆ ನನ್ನ ಬಳಿ ಕೇಳಬೇಡಿ ಅಂತ ಇದ್ರು. ನಟ ಯಶ್ ಅವರ ತಾಯಿ ಪುಷ್ಪ ಅರುಣಾ ಕುಮಾರ್ ಅವರು ಸಿನಿಮಾ ನಿರ್ಮಾಣಕ್ಕಾಗಿ ಇಳಿದಿದ್ದಾರೆ. ಅವರ ಸಂಸ್ಥೆಯಿಂದ ಹೊರಬರುತ್ತಿರುವ ಮೊದಲ ಚಿತ್ರ ಕೊತ್ತಲವಾಡಿ. ಈ ಚಿತ್ರದಲ್ಲಿ ಪೃಥ್ವಿ ಅಂಬಾರ್ ಮತ್ತು ಕಾವ್ಯ ಶಾ ಜೋಡಿಯಾಗಿ ನಟಿಸ್ತಾ ಇದ್ದಾರೆ. ಹೊಸ ಪ್ರತಿಭೆ ಶ್ರೀರಾಜ್ ನಿರ್ದೇಶನದ ಕೊತ್ತಲವಾಡಿ ಸಿನಿಮಾ ಆಗಸ್ಟ್ 1ರಂದ ರಿಲೀಸ್ ಆಗಲಿದೆ. ಸಿನಿಮಾದ ಪ್ರಚಾರ ಕಾರ್ಯವನ್ನ ಪುಷ್ಪ ಅರುಣ್ ಕುಮಾರ್ ನೇತೃತ್ವದಲ್ಲಿ ಇಂದು ಚಿತ್ರತಂಡ ಪ್ರಾರಂಭ ಮಾಡಿದೆ. ಪ್ರಚಾರ ಆರಂಭಕ್ಕೂ ಮುನ್ನ ಯಶ್ ತಾಯಿ ಪುಷ್ಪ ಅವರು ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ, ಪುನೀತ್ ರಾಜ್ಕುಮಾರ್ ಸಮಾಧಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದರು. ಯಶ್ ತಾಯಿ ಅಂದಮೇಲೆ ಸಹಜವಾಗಿ ಮಗನ ಬಳಿ ಪ್ರಶ್ನೆ ಕೂಡ ಕೇಳಲಾಗಿತ್ತು. ಆದರೆ ಪ್ರಶ್ನೆಗೆ ಸಿನಿಮಾದ ಬಗ್ಗೆ, ಅವರ ಸಿನಿಮಾದ ಬಗ್ಗೆ ಕೆಲವೊಂದಿಷ್ಟು ಪ್ರತಿಕ್ರಿಯೆಗಳು ಕೂಡ ಬಂದಿತ್ತು. ಆದರೆ ಯಶ್ ಬಗ್ಗೆ ಕೇಳಿದ ಪ್ರಶ್ನೆಗೆಲ್ಲ ಪುಷ್ಪ ಕೊಟ್ಟ ಉತ್ತರಗಳು ಸಾಕಷ್ಟು ಅನುಮಾನ ಹುಟ್ಟಿಸುವಂತಿದೆ. ಎಷ್ಟೊಂದು ಖಡಕ್ ಆನ್ಸರ್ ಕೊಡೋದ್ಯಾಕೆ ಎಂಬ ಪ್ರಶ್ನೆಯೂ ಕೂಡ ಎದ್ದಿದೆ. ಯಶ್ ಮತ್ತೆ ರಾಧಿಕಾ ಅವರಿಗೆ ಸಿನಿಮಾ ತೋರಿಸಿದ್ದೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಪುಷ್ಪ ಅವರು, ನಾನು ಯಾರಿಗೂ ತೋರಿಸಲ್ಲ, ನಾನು ಕರಿತೀನಿ, ಬರ್ದೆ ಇದ್ರೆ ಏನು ಮಾಡೋಕೆ ಆಗುತ್ತೆ, ಮಗ ಬೇರೆ ಅಮ್ಮ ಬೇರೆ, ಎಲ್ಲ ಬೇರೆ ಬೇರೆನೆ, ಮಗ ಅಂದ ಕ್ಷಣ ನನ್ನ ಮಾತು ಕೇಳಬೇಕು ಎಂದೇನು ಇಲ್ಲ, ಅವನು ಸಿನಿಮಾ ಮಾಡ್ತಿದ್ದಾನಲ್ಲ, ಮೊದಲು ಅದನ್ನ ಮಾಡಲಿ, ಆಮೇಲೆ ಜನನೇ ಹೇಳ್ತಾರೆ ಅಮ್ಮ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಹೋಗಿ ನೋಡಿ ಅಂತ. ನೋಡ್ತಾನೋ ಬಿಡ್ತಾನೋ ಅವನಿಗೆ ಬಿಟ್ಟಿದ್ದು, ನನಗೆ ಯಾವುದೇ ನಿರೀಕ್ಷೆ ಇಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಯಶ್ ನೋಡಿದ ಕ್ಷಣ ನನ್ನ ಸಿನಿಮಾ ಗೆಲ್ಲುತ್ತಾ, ನನ್ನ ದುಡ್ಡು ವಾಪಸ್ ಬರುತ್ತಾ, ಜನ ನೋಡಬೇಕು, ಯಶ್ ಅಭಿಪ್ರಾಯ ನನಗೆ ಬೇಕಿಲ್ಲ, ಯಶ್ ಹೇಳಿದ ಕ್ಷಣ ಸಿನಿಮಾ ಗೆಲ್ಲಲ್ಲ, ನನಗೆ ಜನರ ಅಭಿಪ್ರಾಯ ಬೇಕು, ಅವರು ನನ್ನ ಸಿನಿಮಾ ನೋಡಬೇಕು ಎಂದಿದ್ದಾರೆ ಪುಷ್ಪ ಹೇಳಿದ್ದಾರೆ. ನೀವು ಯಶ್ ಹತ್ರ ಮಾತನಾಡಿದ್ದೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾನ್ಯಾಕಮ್ಮ ಮಾತನಾಡಲಿ, ಅವರು ಹೆಂಡತಿ ಮಾತನಾಡ್ತಾರೆ, ಮದುವೆ ಮಾಡಿರೋದು ಯಾಕೆ, ಅವನು ಹೆಂಡತಿ ಹತ್ರ ಮಾತಾಡ್ತಾನೆ ಎಂದು ಖಡಕ್ ಉತ್ತರ ಕೊಟ್ಟಿದ್ದಾರೆ. ಹಾಗೆ ನನಗೆ ಸುದೀಪ್, ದರ್ಶನ್, ಯಶ್, ಧ್ರುವ ಸರ್ಜಾ ಎಲ್ಲರ ಅಭಿಮಾನಿಗಳಿಗೂ ಮೆಸೇಜ್ ಮಾಡ್ತಾರೆ, ಅವರೆಲ್ಲರೂ ಸಿನಿಮಾ ನೋಡಿ ರಿಸಲ್ಟ್ ಹೇಳಬೇಕು ಎಂದು ಹೇಳಿದ್ದಾರೆ. ಆದರೆ ಮಗನ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೆ ಅವರು ಕೊಡುವ ಈ ಉತ್ತರಗಳು ಪುಷ್ಪ ಮತ್ತು ಯಶ್ ಮಧ್ಯೆ ಏನಾದರೂ ಹುಟ್ಟಿದ್ಯಾ ಅನುಮಾನಗಳು, ಮನಸ್ತಾಪಗಳು ಅನ್ನೋದು ಇಲ್ಲಿ ಪ್ರಶ್ನೆ ಆಗಿರುವಂಥದ್ದು ವೀಕ್ಷಕರೇ. ಈ ಒಂದು ಉತ್ತರಕ್ಕೆ ಸ್ವತಃ ಯಶ್ ಅವರೇ ಇದರ ಬಗ್ಗೆ ಖಡಕ್ಕಾದ ಒಂದು ವಿಚಾರವನ್ನ ಕೊಡಬೇಕು. ಸೊ ಏನ್ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು ವೀಕ್ಷಕರೇ. ಸೊ ತಾಯಿ ಅವರು ಯಾಕೆ ಈ ರೀತಿಯಾಗಿ ಮಾತನಾಡಿದ್ರು ಅನ್ನೋದನ್ನ ಯಶ್ ಅವರು ಉತ್ತರ ಕೊಡ್ತಾರೆ ಎಂಬುದನ್ನ ಕಾದ್ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋವನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.